ಹಾಯ್ ಸ್ನೇಹಿತರೆ, ಇವತ್ತಿನ ವಿಡಿಯೋಗೆ ಸ್ವಾಗತ. ಇವತ್ತು ನಾನು ಉಡುಪಿ ದೊಡ್ಡನಗುಡ್ಡೆಯಲ್ಲಿರುವ ದರ್ಗಾದ ಜಿಯಾರತ್ತಿಗೆ ಬಂದಿದ್ದೇನೆ. ಈ ದರ್ಗಾದ ಹಿನ್ನೆಲೆ ಏನು, ಈ ದರ್ಗಾದಲ್ಲಿ ಅಂತ್ಯವಿಶ್ರಮಗೊಳ್ಳುತ್ತಿರುವ ಮಹಾತ್ಮರುಗಳು ಯಾರು ಎಂಬುದರ ಬಗ್ಗೆ ಸಂಪೂರ್ಣ ವಿವರಣೆಯನ್ನು ಇವತ್ತು ವಿಡಿಯೋ ಮೂಲಕ ನಿಮಗೆ ನೀಡಲಿದ್ದೇನೆ. ಬನ್ನಿ.
ಉಡುಪಿ ಪೇಟೆಯಿಂದ ಎರಡು ಕಿಲೋಮೀಟರ್ ದೂರದಲ್ಲಿರುವ ಉಡುಪಿ ನಗರ ಪಾಲಿಕೆ ವ್ಯಾಪ್ತಿಗೆ ಒಳಪಟ್ಟ ಸುಂದರ ಊರಾಗಿದೆ ದೊಡ್ಡನಗುಡ್ಡೆ. ಈ ಊರಿನಲ್ಲಿ ಹಿಂದೂ ಮುಸ್ಲಿಮರು ಸೌಹಾರ್ದತೆಯಿಂದ ಜೀವನ ನಡೆಸುತ್ತಿದ್ದು, ಊರಿಗೆ ಮುಕುಟ ಮಣಿಯಂತೆ ಮಂದಿರ ಮಸೀದಿಗಳು ರಮಣೀಯವಾಗಿ ಕಾಣಿಸುತ್ತಿದೆ. ಉಡುಪಿಯಿಂದ ದೊಡ್ಡನಗುಡ್ಡೆಗೆ ಬಂದರೆ ನಿಮಗೆ ಕಾಣಿಸುವುದು ಅತ್ಯಂತ ಸುಂದರ ವಿನ್ಯಾಸದ ರಹ್ಮಾನಿಯಾ ಜುಮಾ ಮಸೀದಿ. ಹೊರಗಡೆಯ ವಿನ್ಯಾಸವೇ ಇಷ್ಟೊಂದು ಸುಂದರವಾಗಿರುವಾಗ ಇನ್ನು ಮಸೀದಿಯ ಒಳಗಿನ ವಿನ್ಯಾಸ ಮತ್ತಷ್ಟು ಅದ್ಭುತ ಹಾಗೂ ಮನಮೋಹಕವಾಗಿದೆ. ಮಸೀದಿಯ ಒಳಗಿನ ಮರದ ಕೆತ್ತನೆಯ ವಿನ್ಯಾಸವನ್ನು ನಿಮಗಿಲ್ಲಿ ತೋರಿಸಲು ಸಾಧ್ಯವಾಗಿಲ್ಲ. ಮುಂದಿನ ದಿನಗಳಲ್ಲಿ ಖಂಡಿತವಾಗಿಯೂ ನಮ್ಮ ಚಾನೆಲ್ ನಿಮಗೆ ತೋರಿಸುತ್ತದೆ. ನನ್ನ ಇವತ್ತಿನ ದರ್ಗಾ ಸಂದರ್ಶನ ದೊಡ್ಡನಗುಡ್ಡೆಯಲ್ಲಿ ಅಂತ್ಯವಿಶ್ರಮಗೊಳ್ಳುತ್ತಿರುವ ಮಹಾತ್ಮರುಗಳಾದ ಹಜ್ರತ್ ಅಶೇಖ್ ಅಹಮ್ಮದ್ ಹಾದಿ ಖದಸಲ್ಲಾಹು ಸಿರ್ರಹುಲ್ ಅಜೀಜ್, ಹಜ್ರತ್ ಬೀವಿ ಅತಿಜಮ್ಮ ರಲಿಯಲ್ಲಾಹು ಅನ್ಹಾ, ಹಜ್ರತ್ ಅಶೇಖ್ ಅಬ್ದುಲ್ ಖಾದರ್ ಹಾದಿ ಖದಸಲ್ಲಾಹು ಸಿರ್ರಹುಲ್ ಅಜೀಜ್ ರವರ ಮಕಾಮ್ ಆಗಿದೆ. ಹೌದು, ಉಡುಪಿಯಲ್ಲಿ ಧರ್ಮ ಪ್ರಬೋಧನೆ ನಡೆಸಿ ಉಡುಪಿಯಲ್ಲಿಯೇ ಅಂತ್ಯವಿಶ್ರಮಗೊಳ್ಳುತ್ತಿರುವ ಈ ಮಹಾತ್ಮರ ಜೀವನ ಚರಿತ್ರೆಯನ್ನು ತಿಳಿಯೋಣ ಬನ್ನಿ. ದೊಡ್ಡನಗುಡ್ಡೆ ರಹ್ಮಾನಿಯಾ ಜುಮಾ ಮಸೀದಿ ಪಕ್ಕದಲ್ಲಿ ಅಂತ್ಯವಿಶ್ರಮಗೊಳ್ಳುತ್ತಿರುವ ಅಶೇಖ್ ಅಹ್ಮದ್ ಅಲ್ ಹಾದಿ ಕದ್ದಸಲ್ಲಾಹು ಸಿರ್ರಹುಲ್ ಅಜೀಜ್, ಅದೇ ರೀತಿ ಅವರ ಪತ್ನಿ ಅತೀಜಮ್ಮ ರಲಿಯಲ್ಲಾಹು ಅನ್ಹಾ ಇವರ ಮಕ್ಬರವನ್ನು ಬೋಮಾಜಾನ್ ಮಕ್ಬರ ಎಂದು ಕೂಡ ಕರೆಯುತ್ತಾರೆ. ಅದೇ ರೀತಿ ಪುತ್ರ ಅಶೇಖ್ ಅಬ್ದುಲ್ ಖಾದಿರ್ ಅಲ್ ಹಾದಿ ಕದ್ದಸಲ್ಲಾಹು ಸಿರ್ರಹುಲ್ ಅಜೀಜ್ ರವರದ್ದಾಗಿದೆ. ಅಶೇಖ್ ಅಹ್ಮದ್ ಅಲ್ ಹಾದಿ ಕದ್ದಸಲ್ಲಾಹು ಸಿರ್ರಹುಲ್ ಅಜೀಜ್ ರವರು ಪಾನೆಮಂಗಳೂರಿನ ಗೂಡಿನ ಬಲಿಯಲ್ಲಿ ಅಂತ್ಯವಿಶ್ರಮಗೊಳ್ಳುತ್ತಿರುವ ಅಸಯ್ಯದ್ ಅಬ್ದುಲ್ ಮುತ್ತಲಿಬುಲ್ ಬುಖಾರಿ ಕದ್ದಸಲ್ಲಾಹು ಸಿರ್ರಹುಲ್ ಅಜೀಜ್ ರವರಿಂದ ಖಾದಿರಿಯಾ ಹಾಗೂ ರಿಫಾಯಿಯಾ ತ್ವರಿಕತ್ನ ದೀಕ್ಷೆಯನ್ನು ಪಡೆದು ಮಂಗಳೂರಿನ ಬಂದರ್ನಲ್ಲಿ ಅಂತ್ಯವಿಶ್ರಮಗೊಳ್ಳುತ್ತಿರುವ ಬಂದರ್ ಮೌಲಾ ಎಂದೇ ಗುರುತಿಸುವ ಅಸಯ್ಯದ್ ಮಹಮ್ಮದ್ ಮೌಲಾ ಜಲಾಲ್ ಮಸ್ತಾನ್ ಬುಖಾರಿ ಕದ್ದಸಲ್ಲಾಹು ಸಿರ್ರಹುಲ್ ಅಜೀಜ್ ರವರಿಂದ ಚಿಸ್ತಿಯಾ ತ್ವರಿಕತ್ನ ದೀಕ್ಷೆ ಪಡೆದುಕೊಂಡವರಾಗಿದ್ದಾರೆ. ಮೌಲಾ ಜಲಾಲ್ ಮಸ್ತಾನ್ ಕದ್ದಸಲ್ಲಾಹು ಸಿರ್ರಹುಲ್ ಅಜೀಜ್ ರವರಿಂದ ಚಿಸ್ತಿಯಾ ತ್ವರೀಕತ್ ದೀಕ್ಷೆ ಪಡೆದ ಬಳಿಕ ಈ ಮೂರೂ ತ್ವರೀಕತ್ ಪಡೆದ ಶೇಖ್ರವರ ಸನದನ್ನು ಇಂದಿಗೂ ಕೂಡ ದರ್ಗಾ ಶರೀಫ್ನಲ್ಲಿ ಸಂಗ್ರಹಿಸಿ ಇಡಲಾಗಿದೆ. ಅದೇ ರೀತಿ ಮೂರು ಮಹಾನರು ಓದಿದ ಗ್ರಂಥ ತ್ವರೀಕತ್ನ ನಿಯಮ, ಜಿಕ್ರ್, ರಿಫಾಯ್ ರಾತಿಬ್ ಬಗೆಗಿನ ವಿವರಣೆಯನ್ನು ಬರವಣಿಗೆಯನ್ನು ದರ್ಗಾದಲ್ಲಿ ಸಂರಕ್ಷಿಸಿ ಇಡಲಾಗಿದೆ. ತ್ವರೀಕತ್ ದೀಕ್ಷೆ ಪಡೆದ ಅಹಮ್ಮದ್ ಅಲ್ಹಾದಿ ತಂಗಲ್ ಕದ್ದಸಲ್ಲಾಹು ಸಿರ್ರಹುಲ್ ಅಸೀಸ್ ರವರು ಬಳಿಕ ಕಾರ್ಕಳ ತಾಲೂಕಿನ ಅಜಕಾರ್ ಎಂಬಲ್ಲಿಗೆ ಬಂದು ಅಲ್ಲಿ ಅಲ್ಲಾಹನ ಮಸೀದಿಯನ್ನು ನಿರ್ಮಿಸಿದರು. ಅಲ್ಲಿಯೇ ಅಲ್ಲಾಹುವಿನ ಸ್ಮರಣೆಯಲ್ಲಿ ದೀನಿ ಪ್ರಬೋಧನೆ ಇವರ ಕರಾಮತ್ಗಳನ್ನು ಕಣ್ಣಾರೆ ನೋಡಿದ ಬಹಳಷ್ಟು ಜನರು ಇವರ ಶಿಷ್ಯಂದಿರಾದರು. ಹಲವಾರು ವರ್ಷಗಳ ಕಾಲ ಅಜಕಾರಿನಲ್ಲಿ ವಾಸಿಸಿದ ಇವರು ಬಳಿಕ ತನ್ನ ಧರ್ಮ ಪತ್ನಿ ಅಲ್ಲಾಹನ ಸ್ಮರಣೆಯಲ್ಲಿಯೇ ಸದಾ ನಿರತರಾಗಿರ್ತಿದ್ದ ಬೀವಿ ಅತಿಜಮ್ಮ ರಲಿಯಲ್ಲಾಹು ಅನ್ಹುರವರ ಜೊತೆಗೆ ಉಡುಪಿಗೆ ಕಾಲಿಟ್ಟರು. ಅಜಕಾರಿನಿಂದ ಉಡುಪಿಗೆ ಬಂದ ಕಾರಣ ಅವರನ್ನು ಉಡುಪಿಯ ಜನರು ಅಜಕಾರ್ ಶೇಖ್ ಎಂದೇ ಕರೆಯುತ್ತಿದ್ದರು. ಇವರ ಧಾರ್ಮಿಕ ಪಾಂಡಿತ್ಯ, ಕರಾಮತ್, ಗುಣ ಸ್ವಭಾವಗಳಿಗೆ ಮನಸೋತು ಉಡುಪಿಯ ಹಲವಾರು ಜನರು ಇವರ ಮುರೀದ್ಗಳಾದರು. ತನ್ನ ಪ್ರೀತಿ ಪಾತ್ರ ಶಿಷ್ಯಂದಿರಲ್ಲಿ ಒಂದಿಬ್ಬರ ಮನೆಯಲ್ಲಿ ತನ್ನ ಪತ್ನಿಯ ಜೊತೆ ಮರಣದ ತನಕ ವಾಸಿಸಿದ್ದರು. ಶೇಖ್ರವರು ತನ್ನ ಜೀವಿತ ಕಾಲದಲ್ಲಿ ಸದಾಕಾಲ ಒಂದು ಬೆತ್ತವನ್ನು ಹಿಡಿದುಕೊಂಡೇ ತಿರುಗಾಡುತ್ತಿದ್ದರು. ಹೌದು, ಬಹುತೇಕ ಪ್ರವಾದಿಗಳು, ವಲಿಯಿಗಳು ಬೆತ್ತವನ್ನು ಹಿಡಿದುಕೊಂಡು ತಿರುಗಾಡುತ್ತಿದ್ದರು ಎಂಬುದಕ್ಕೆ ಹಲವಾರು ಚರಿತ್ರೆ ಹಾಗೂ ಪುರಾವೆಗಳಿವೆ. ಅದೇ ರೀತಿ ಶೇಖ್ ಅಹಮ್ಮದ್ ಅಲ್ಹಾದಿ ಕದ್ದಸಲ್ಲಾಹು ಸಿರ್ರಹುಲ್ ಅಜೀಜ್ ರವರು ಕೂಡ ತನ್ನ ಜೊತೆಗೆ ಬೆತ್ತವನ್ನು ಸದಾ ಇಟ್ಟುಕೊಳ್ಳುತ್ತಿದ್ದರು. ಅವರ ಮರಣಾನಂತರ ಅವರ ಶಿಷ್ಯಂದಿರು ಬೆತ್ತವನ್ನು ಸಂರಕ್ಷಣೆ ಮಾಡಿಟ್ಟರು. ಇಂದಿಗೂ ಶೇಖ್ರವರ ಬೆತ್ತ ಸಂರಕ್ಷಣೆಯಲ್ಲಿ ಇಡಲಾಗಿದೆ. ಶೇಖ್ರವರ ಜೀವಿತ ಕಾಲದಲ್ಲಿ ಹಲವಾರು ಕರಾಮತ್ ಪ್ರಕಟಗೊಂಡ ಮಹಾತ್ಮರಾಗಿದ್ದಾರೆ. ಶೇಖ್ರವರು ಯಾವ ಊರಿಗೆ ಹೋದರೂ ಅಲ್ಲಿಯ ಜನರು ಅವರ ಮುರೀದ್ಗಳಾಗುತ್ತಿದ್ದರು. ಶೇಖ್ರವರು ಉಡುಪಿಯಲ್ಲಿ ವಾಸವಾಗಿದ್ದ ಸಮಯದಲ್ಲಿ ತನ್ನ ಎರಡನೆಯ ಪುತ್ರ ಶೇಖ್ ಅಬ್ದುಲ್ ಖಾದರ್ ಹಾದಿ ಕದ್ದಸಲ್ಲಾಹು ಸಿರ್ರಹುಲ್ ಅಜೀಜ್ ರವರಿಗೆ ಮೂರು ತ್ವರಿಕತ್ನ ದೀಕ್ಷೆಯನ್ನು ನೀಡಿ ಖಿಲಾಫತ್ ನೀಡಿದ್ದರು. ಪ್ರತಿ ವರ್ಷ ಜುಮಾದಿಲ್ ಆಖರ್ ತಿಂಗಳ ಕೊನೆಯ ವಾರ ಅಹಮ್ಮದ್ ಅಲ್ ಹಾದಿ ಕದ್ದಸಲ್ಲಾಹು ಸಿರ್ರಹುಲ್ ಅಜೀಜ್ ರವರ ಉರೂಸ್ ಕಾರ್ಯಕ್ರಮ ಕೂಡ ವಿಜೃಂಭಣೆಯಿಂದ ಜರುಗುತ್ತದೆ. ಅಶೇಖ್ ಅಹಮ್ಮದ್ ಅಲ್ ಹಾದಿ ಕದ್ದಸಲ್ಲಾಹು ಸಿರ್ರಹುಲ್ ಅಜೀಜ್ ರವರು ಹಿಜರಿ ಸಾವಿರದ ಮುನ್ನೂರ ಅರವತ್ತೊಂದು ಜಮಾದಿಲ್ ಆಖರ್ ಇಪ್ಪತ್ತೊಂದರಂದು ವಫಾತಾದರು. ತನ್ನ ಅಂತ್ಯಕ್ರಿಯೆಯನ್ನು ದೊಡ್ಡನಗುಡ್ಡೆಯಲ್ಲಿ ನೆರವೇರಿಸಬೇಕು ಎಂದು ಮೊದಲೇ ಶೇಖ್ರವರು ತಿಳಿಸಿದ ಕಾರಣ ದೊಡ್ಡನಗುಡ್ಡೆಯಲ್ಲಿ ದಫನ ಮಾಡಲಾಯಿತು. ಶೇಖ್ರವರ ಮರಣದ ಹದಿನೈದು ವರ್ಷಗಳ ಬಳಿಕ ಹಿಜಿರಾ ಸಾವಿರದ ಮುನ್ನೂರ ಎಪ್ಪತ್ತಾರು ಜಮಾದಿಲ್ ಆಖರ್ ಹತ್ತೊಂಬತ್ತು ಸೋಮವಾರ ಬಿವಿ ಅತೀಜಮ್ಮ ಬೋಮಾಜಾನ್ ರಲಿಯಲ್ಲಾಹು ಅನ್ಹಾರವರು ವಫಾತ್ ಆದರು. ಅವರ ಇಚ್ಛೆಯಂತೆ ಶೇಖ್ರವರ ಸಮಾಧಿಯ ಬಲಭಾಗದಲ್ಲಿ ಬಿವಿ ಅತೀಜಮ್ಮ ರಲಿಯಲ್ಲಾಹು ಅನ್ಹೂರವರ ದಫನ ಮಾಡಲಾಯಿತು. ಅಶೇಖ್ ಅಹಮ್ಮದ್ ಅಲ್ಹಾದಿ ವಫಾತಿನ ಬಳಿಕ ಅವರ ಪುತ್ರ ಅಶೇಖ್ ಅಬ್ದುಲ್ ಖಾದರ್ ಅಲ್ಹಾದಿ ಕದ್ದಸಲ್ಲಾಹು ಸಿರ್ರಹುಲ್ ಅಜೀಜ್ ರವರು ತಂದೆಯ ನಿರ್ದೇಶನದಂತೆ ಉಡುಪಿಯಲ್ಲಿ ವಾಸವಾಗಿದ್ದರು. ಈ ಸಮಯದಲ್ಲಿ ಹಲವಾರು ಕರಾಮತ್ಗಳು ಇವರಿಂದ ಪ್ರಕಟವಾಗಿತ್ತು. ಹಲವಾರು ಜನರ ಸಮಸ್ಯೆಗಳಿಗೆ ಪರಿಹಾರ ಸೂಚಿಸಿದರು. ಕೆಲವೊಂದು ಬಗೆಹರಿಸಲಾಗದ ಸಮಸ್ಯೆಗಳನ್ನು ಶೈಖ್ ಅಬ್ದುಲ್ ಖಾದರ್ ಹಾದಿ ಕದ್ದಸಲ್ಲಾಹು ಸಿರ್ರಹುಲ್ ಅಜೀಜ್ರವರ ಬಳಿ ಬಂದು ಪರಿಹಾರ ಪಡೆದುಕೊಂಡ ಕುಟುಂಬಗಳು ಇಂದಿಗೂ ಉಡುಪಿ ನಗರದಲ್ಲಿ ಇದ್ದಾರೆ. ತನ್ನ ತಂದೆಯಿಂದ ಪಡೆದುಕೊಂಡ ತ್ವರೀಕತ್ ಜಿಕ್ರ್ ಮೂಲಕ ಅಶೇಖ್ ಅಬ್ದುಲ್ ಖಾದರ್ ಅಲ್ ಹಾದಿಯವರು ರಿಫಾಯಿಯ ರಾತೀಬ್ ಪ್ರಾರಂಭಿಸಿದರು. ಈ ಸಮಯದಲ್ಲಿ ಹಲವಾರು ಜನರು ಇವರ ಮುರೀದ್ಗಳಾಗಿದ್ದರು. ಈ ಮೂರೂ ಮಹಾನರು ಉಡುಪಿಯಲ್ಲಿ ವಾಸವಾಗಿದ್ದ ಸಮಯದಲ್ಲಿ ನಿರಂತರವಾಗಿ ಕುಂದಾಪುರ ಸೈಯದ್ ಯೂಸುಫ್ ವಲಿಯುಲ್ಲಾಹ್ ಕದ್ದಸಲ್ಲಾಹು ಸಿರ್ರಹುಲ್ ಅಜೀಜ್, ಕಟಪಾಡಿ ಸೈಯದ್ ಫಕೀರ್ ಶಾಹ್ ವಲಿಯುಲ್ಲಾಹ್ ಕದ್ದಸಲ್ಲಾಹು ಸಿರ್ರಹುಲ್ ಅಜೀಜ್, ಬೈಂದೂರಿನ ಹಜ್ರತ್ ಗುಲ್ಶಾ ಮೊಹಮ್ಮದ್ ಕದ್ದಸಲ್ಲಾಹು ಸಿರ್ರಹುಲ್ ಅಜೀಜ್, ಬಂದರಿನ ಜಲಾಲ್ ಮಸ್ತನ್ ಮೌಲಾ ಬುಖಾರಿ ಕದ್ದಸಲ್ಲಾಹು ಸಿರ್ರಹುಲ್ ಅಜೀಜ್, ಗೂಡಿನ ಬಲಿಯ ಮೊಹಮ್ಮದ್ ಅಬ್ದುಲ್ ಮುತ್ತಲಿಬ್ ಬುಖಾರಿ ಕದ್ದಸಲ್ಲಾಹು ಸಿರ್ರಹುಲ್ ಅಜೀಜ್, ಮುಕ್ಕಾದಲ್ಲಿರುವ ಸೈಯದ್ ಫತಾಹ್ ವಲಿಯುಲ್ಲಾಹ್ ಕದ್ದಸಲ್ಲಾಹು ಸಿರ್ರಹುಲ್ ಅಜೀಜ್, ಮುಲ್ಕಿಯ ಜಿಂದಾ ಶಾ ವಲಿಯುಲ್ಲಾಹ್ ಕದ್ದಸಲ್ಲಾಹು ಸಿರ್ರಹುಲ್ ಅಜೀಜ್ ರವರ ಜಿಯಾರತಿಗೆ ನಿರಂತರವಾಗಿ ಹೋಗುತ್ತಿದ್ದರು. ಸಾವಿರಾರು ಜನರ ಸಮಸ್ಯೆಗೆ ಪರಿಹಾರ ನೀಡುತ್ತಿದ್ದ ಅಶೇಖ್ ಅಬ್ದುಲ್ ಖಾದರ್ ಅಲ್ ಹಾದಿ ರಳಿಯಲ್ಲಾಹು ಅನ್ಹುರವರು ಹಿಜಿರಾ ಸಾವಿರದ ನಾಲ್ಕುನೂರ ಎರಡರಲ್ಲಿ ರಜಬ್ ತಿಂಗಳ ಹದಿಮೂರರಂದು ವಫಾತ್ ಆದರು. ಇಂದಿಗೂ ಇವರು ಅಡಿಪಾಯ ಹಾಕಿದ ರಿಫಾಯಿಯಾ ದಫ್ರಾತೀಬ್ ಅವರ ಮುರೀದ್ಗಳು ನಡೆಸಿಕೊಂಡು ಬರುತ್ತಿದ್ದಾರೆ. ಅಲ್ಲಾಹು ಈ ವಲಿಯವರ ಬರ್ಕತ್ತಿನಿಂದ ನಮ್ಮೆಲ್ಲರ ಸಮಸ್ಯೆಗಳನ್ನು ನಿವಾರಿಸಲಿ, ಎಲ್ಲ ಸದುದ್ದೇಶಗಳನ್ನು ಈಡೇರಿಸಲಿ, ಸರ್ವ ಪಾಪಗಳನ್ನು ಮನ್ನಿಸಿ ಇಹ ಪರ ವಿಜಯ ನೀಡಲಿ ಎಂದು ಪ್ರಾರ್ಥಿಸುತ್ತಾ ಈ ವಿಡಿಯೋ ಕೊನೆಗೊಳಿಸುತ್ತಿದ್ದೇನೆ.
ನೋಡಿದ್ರಲ್ಲ ಸ್ನೇಹಿತರೆ, ವಿಡಿಯೋ ಹೇಗಾಯ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಅದೇ ರೀತಿ ಹೊಸದಾಗಿ ನೋಡ್ತಾ ಇರುವವರು ಸಬ್ಸ್ಕ್ರೈಬ್ ಮಾಡಿ ವೀಕ್ಷಿಸಿ, ಅದೇ ರೀತಿ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳುತ್ತಾ ಮುಂದೆ ಮತ್ತೊಂದು ವಿಡಿಯೋದಲ್ಲಿ ನಿಮ್ಮ ಮುಂದೆ ಬರಲಿದ್ದೇನೆ. ಅದುವರೆಗೂ ನಿಮ್ಮ ಪ್ರೀತಿ ಹೀಗೆ ಇರಲಿ, ನಿಮ್ಮ ವೀಕ್ಷಣೆ ಹೀಗೆ ಇರಲಿ ಅಂತ ಹೇಳುತ್ತಾ ಈ ವಿಡಿಯೋ ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೇನೆ. ಅಲ್ಲಿ ತನಕ ಎಲ್ರಿಗೂ thank you, bye bye.